ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಗೋಧಿ ಹಿಟ್ಟಲ್ಲಿ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅಂದರೆ ನಾವು ಸಾಧಾರಣ ಮಾಡುವಂಥ ರೆಸಿಪಿ, ಆದರೆ ಇದನ್ನು ಗೋಧಿ ಹಿಟ್ಟಲ್ಲಿ ಈ ರೀತಿ ಮಾಡಿ ಯಾವತ್ತಾದರೂ ನೀವು ಟ್ರೈ ಮಾಡಿದ್ದೀರಾ? ಖಂಡಿತ ನೀವು ಇವತ್ತೇ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತ. ಮೊದಲು ಇದಕ್ಕೋಸ್ಕರ 1 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಹಾಕ್ಬಿಟ್ಟು ಒಂದು ಕವರ್ ಮಾಡ್ತೀನಿ. ಅದನ್ನು ಸುತ್ತಿ ರೆಡಿ ಮಾಡ್ತೀನಿ. ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆ ತಗೊಳ್ಳಿ, ಫುಲ್ಲಾಗಿ ಈ ರೀತಿ ಒಂದು ಪ್ಯಾಕ್ ಮಾಡ್ಕೊಳ್ಳಿ. ನೋಡಿ, ಇದು ರೆಡಿಯಾಗಿದೆ. ಆಮೇಲೆ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಇಟ್ಕೊಳ್ಳಿ. ಅದರ ಒಳಗಡೆ ಒಂದು ಸಣ್ಣ ಬೌಲ್ ಕೂಡ ಸೆಟ್ ಮಾಡ್ಕೊಳ್ಳಿ. ಅದರ ಮೇಲ್ಗಡೆ ನೋಡಿ, ನಾನು ಈ ರೀತಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದರ ಮೇಲ್ಗಡೆ ಇದನ್ನು ಇಟ್ಬಿಟ್ಟು ಸೆಟ್ ಮಾಡಿ ಬೇಯಿಸ್ತೀನಿ. ಅಂದರೆ ಇದು ಹಾಕಬಾರ್ದು, ವಿಸಿಲ್ ತೆಗಿಬೇಕು, ಸ್ಟೀಮಲ್ಲಿ ಬೇಯಬೇಕು. ಆವಿಯಲ್ಲಿ ನಿಮಗೆ ಯಾವ ಮೆಥಡ್ ಕೂಡ ಉಪಯೋಗಿಸ್ಬೋದು, ಕುಕ್ಕರಲ್ಲಿ ಹಾಕಬೇಕಂತೇನಿಲ್ಲ. ಆವಿಯಲ್ಲಿ ಬೇಯಿಸಿದರೆ ಸಾಕು. ಆ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಆವಿ ಹೋಗಬೇಕು. ನಾನು 15 ನಿಮಿಷ ಚೆನ್ನಾಗಿ ಆವಿ ಬರಿಸಿದ್ದೀನಿ. ನೋಡಿ, ಇನ್ನು ಸಾಕು, ತೆಗಿತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಇದು ಇವಾಗ ಸೆಟ್ ಆಗಿದೆ. ಅಂದರೆ ಇದು ಚೆನ್ನಾಗಿ ಆವಿಯಲ್ಲಿ ಗೋಧಿ ಹಿಟ್ಟು ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ, ಬಿಸಿಯಾಗಿ ಸಿಗುತ್ತೆ. ಈ ರೀತಿ ಬರಬೇಕು. ಯಾವ ಮೆಥಡ್ ಕೂಡ ನಿಮಗೆ ಉಪಯೋಗಿಸ್ಬೋದು. ಆವಿಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಇನ್ನು ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ನಾನಿದು 1 ಕಪ್ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದು. ನೋಡಿ, ಇದನ್ನು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಬಿಟ್ಟು ಇವಾಗ ಒಳ್ಳೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದನ್ನು ಹುಡಿ ಮಾಡಿಕೊಂಡ್ರೆ ಆಯಿತು. ಕೈಯಲ್ಲೇ ಹುಡಿ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಹುಡಿ ಮಾಡಿಕೊಂಡ್ರೆ ಆಯಿತು. ಇನ್ನೇನಾದರೂ ಒಂದು ಜಜ್ಜುವ ಕಲ್ಲಿದ್ದರೆ ಅದರಲ್ಲೂ ಮಾಡ್ಬೋದು, ಯಾವ ರೀತಿ ಆದರೂ ಮಾಡ್ಬೋದು. ಹುಡಿ ಹುಡಿಯಾಗಿ ಸಿಗುತ್ತೆ ಅದು. ಕೈಯಲ್ಲೇ ಮಾಡ್ಬೋದು, ತೊಂದರೆ ಏನಿಲ್ಲ, ಗಟ್ಟಿ ಏನಿರಲ್ಲ. ನಾನು ಈ ರೀತಿ ಫುಲ್ಲಾಗಿ ಹುಡಿ ಮಾಡ್ತೀನಿ. ಹುಡಿ ಮಾಡಿದ ಮೇಲೆ ಇದನ್ನೊಂದು ಜರಡಿಯಲ್ಲಿ ಹಾಕ್ಬಿಟ್ಟು ಸೋಸಿ ಉಪಯೋಗಿಸಬೇಕು. ಯಾಕಂದರೆ ಅದರಲ್ಲಿ ಗಂಟು ಕಟ್ಕೊಂಡಿರಬಾರ್ದು, ಆದ ಕಾರಣ ಈ ರೀತಿ ಮಾಡುವಾಗ ಎಲ್ಲ ಕೂಡ ಬಿಟ್ಟು ಸಿಗುತ್ತೆ ನಮಗೆ. ನೋಡಿ, ಇಷ್ಟಿದೆ. ಇನ್ನು ಇದನ್ನೊಂದು ಸೌಟಲ್ಲಿ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ನಮಗೆ ಕರೆಕ್ಟಾಗಿ ಫೈನ್ ಆಗಿರುವಂಥ ಪೌಡ್ರೇ ಸಿಗುತ್ತೆ. ನೋಡಿ, ಇದು ರೆಡಿ ಆಗಿದೆ. ಇವಾಗ ಗೋಧಿ ಹಿಟ್ಟು ರೆಡಿ ಆಗಿದೆ. ಅದಕ್ಕೆ ಬೆಣ್ಣೆ ಬಿಸಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ, ಅಥವಾ ಎಣ್ಣೆನೂ ಹಾಕ್ಬೋದು ಬಿಸಿ ಮಾಡಿಬಿಟ್ಟು, ತೊಂದರೆ ಏನಿಲ್ಲ. ಮೊದಲು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಅರ್ಧ ಟೀ ಸ್ಪೂನ್ನಷ್ಟು ಓಂ ಕಾಳು ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಸ್ಟೇಜಲ್ಲೇ ನೀವು ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಸೇರಿಸಬೇಕು. ನಾನಿದು ಆಮೇಲೆ ಹಾಕ್ತಾ ಇದ್ದೀನಿ. ಅಂದರೆ ಅಕ್ಕಿ ಹಿಟ್ಟು ಹಾಗೆ ಸೇರಿಸಬಾರ್ದು, ಅದನ್ನು ರೋಸ್ಟ್ ಮಾಡಿಕೊಂಡು ಹುರಿದು ಸೇರಿಸಬೇಕು. ಹುರಿದಿರುವಂಥ ಅಕ್ಕಿ ಹಿಟ್ಟಾಗಿರಬೇಕು. 1 ಕಪ್ ನಾನಿಲ್ಲಿ ಗೋಧಿ ಹಿಟ್ಟು ತಗೊಂಡಿರೋದು. ನಾನಿಲ್ಲಿ ಅರ್ಧ ಕಪ್ ಹಾಕಿರೋದು. ನೀವು ಅರ್ಧ ಕಪ್ಪಿಂದ 1 ಕಪ್ ತನಕ ಕೂಡ ಹಾಕ್ಬೋದು, ತೊಂದರೆ ಏನಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ತೀನಿ. ಅಂದರೆ ಅದು ಏನಕ್ಕೆ ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಅಂದರೆ ನಾವು ಅರ್ಧ ಕಪ್ ಹಾಕ್ಕೊಂಡ್ರೆ 1 ಕಪ್ ತನಕನೂ ಹಾಕ್ಬೋದು ಅಕ್ಕಿ ಹಿಟ್ಟು, ತೊಂದರೆ ಏನಿಲ್ಲ. ಚೆನ್ನಾಗಿ ಇದನ್ನು ಮೊದಲು ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿ ನಾನಂದರೆ ಅದು ಅಕ್ಕಿ ಹಿಟ್ಟು ಹಾಕೋದಕ್ಕೆ ಮರೆತು ಬಿಟ್ಟೆ, ಆಮೇಲೆ ಅದು ಕಾರಣ ನಾನು ಆಮೇಲೆ ಸೇರಿಸ್ತಾ ಇರೋದು. ನೀವು ಮೊದಲೇ ಸೇರಿಸ್ಕೊಳ್ಳಿ. ನೋಡಿ, ಅರ್ಧ ಕಪ್ಪು ಹುರಿದಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಬಿಟ್ಟು ಇನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಇದು ನೋಡಿ ಈ ರೀತಿ ಬಂದಿದೆ. ಇದನ್ನು ನಾನಿಲ್ಲಿ ನಾವು ಶಾವಿಗೆ ಮಾಡ್ತೀವಲ್ವ, ಅದರಲ್ಲಿ ಸ್ಟಾರ್ ಅಚ್ಚು ತಗೊಂಡಿದ್ದೀನಿ, ಅದರಲ್ಲಿ ಹಾಕ್ಬಿಟ್ಟು ಸೆಟ್ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಕೂಡ ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೆಟ್ ಮಾಡಿಬಿಟ್ಟು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿದರೆ ಒಂದು ಸೂಪರ್ ಆಗಿರುವಂಥ ಒಂದು ಚಕ್ಕುಲಿ ರೆಡಿ ಆಗುತ್ತೆ. ಅಂದರೆ ಒಳ್ಳೆ ಕ್ರಂಚಿ ಆಗಿರುತ್ತೆ, ಮುಟ್ಟುವಾಗಲೇ ಹುಡಿ ಹುಡಿ ಆಗುತ್ತೆ, ಆ ರೀತಿ ಇರುತ್ತೆ. ಅದಕ್ಕೆ ನಾನು ಹೇಳಿದ್ದು, ನಾನಿಲ್ಲಿ ಅರ್ಧ ಕಪ್ ತಗೊಂಡಿರೋದು, ಅದು ಒಳ್ಳೆ ಕ್ರಂಚಿಯಾಗಿ ಬಂದಿದೆ. ನಿಮಗೆ ಸ್ವಲ್ಪ ಹಾರ್ಡಾಗಿ ಬೇಕಿದ್ರೆ ಅರ್ಧ ಕಪ್ಪಿನಿಂದ ಒಂದು ಕಪ್ಪು ತನಕ ಬೇಕಿದ್ರು ನಿಮಗೆ ಮಾಡ್ಬೋದು, ಅಕ್ಕಿ ಹಿಟ್ಟು ಸೇರಿಸ್ಬೋದು, ಕರೆಕ್ಟಾಗಿಯೇ ಬರುತ್ತೆ, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಒಂದ್ಸಲ ಚಕ್ಕುಲಿ ರೆಡಿ ಮಾಡಿ ನೋಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಪರ್ಫೆಕ್ಟಾಗಿ ಬರುತ್ತೆ, ಒಳ್ಳೆ ಕ್ರಂಚಿ. ನಾವು ನಾರ್ಮಲ್ ಪ್ಯಾಕೆಟ್ food ಎಲ್ಲ ಬರುತ್ತಲ್ಲ, ಒಳ್ಳೆ ಕ್ರಂಚಿ, ಅದಕ್ಕೇನೆಲ್ಲ ಹಾಕ್ತಾರೆ, ಬಟ್ ಈ ರೀತಿ ನಾವು ಮಾಡಿ ನೋಡಿ ಅದೇ ಟೇಸ್ಟಲ್ಲಿ ನಮಗೆ ಸಿಗುತ್ತೆ. ನೋಡಿ, ಎಲ್ಲ ಕೂಡ ರೆಡಿಯಾಗಿದೆ, ಯಾವ ರೀತಿ ಇದೆ ಅಂತ ನೋಡಿ. ಸೂಪರ್ ಆಗಿರುವಂಥ ಈ ಚಕ್ಕುಲಿ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗೆ ಆಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡೋರಾದರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಇನ್ನೊಂದು ಟೇಸ್ಟಿ ವೆರೈಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.